ಜಪ ಮಾಡ್ತಾ ಇರಬೇಕು. ಅಹಿಂಸೆ ಅಂದರೆ ಮಾಂಸದ ಆಹಾರ ತಿನ್ನಲೇಬಾರದು. ತಮ್ಮ ಭಕ್ತಿಯಿಂದ ಪಾದಯಾತ್ರೆ ಮಾಡಬೇಕು. ಇದು ನಿಯಮಗಳು. ಈ ಕಾವಡಿ ಪ್ರಕಾರಗಳು ಏನಪ್ಪ ಅಂದರೆ, ಪಾಲ್ ಕಾವಡಿ ಅಂತ ಹೇಳ್ಬಿಟ್ಟು ಈ ಹಾಲು ತುಂಬಿದ ಪಾತ್ರೆಯನ್ನು ಹೊತ್ತುಕೊಂಡು ಹೋಗೋದು. ಪುಷ್ಪ ಕಾವಡಿ ಅಂತ ಇದೆ, ಹೂಗಳಿಂದ ಅಲಂಕೃತವಾಗಿರ್ತಕ್ಕಂಥ ಕಾವಡಿಯನ್ನು ಹೊತ್ಕೊಂಡು ಹೋಗೋದು. ಅನ್ನ ಕಾವಡಿ ಅಂತಿದೆ, ಅನ್ನದಾನ ಮಾಡೋದು. ಇದು ಅಳಕ್ಕಾವಡಿ ಅಂತ ಹೇಳ್ಬಿಟ್ಟು, ಈ ಅಳಕ್ಕಾವಡಿ ಅಂತಕ್ಕಂಥದ್ದು ದೇಹದ ಮೇಲೆ ಮುಳ್ಳು ಚುಚ್ಕೊಳ್ಳ ಚುಚ್ಕೊಳ್ತೀವಲ್ಲ ಅದು. ತೀ ಕಾವಡಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ, ಆ ಇದು ಬೆಂಕಿಯ ಮೇಲೆ ನಡೀತಕ್ಕಂಥದ್ದು ಅಂತ. ಆಮೇಲೆ ಆಳು ಕಾವಡಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ, ಇದು ಚರ್ಮಕ್ಕೆ ಕಣ್ಣುಗಳು ಅಥವಾ ಕಡ್ಡಿಗಳನ್ನು ಒಂಥರ ತೂರಿಸ್ಕೊಳ್ಳೋದು, ಚುಚ್ಕೊಳ್ಳೋದು ಅಂತ. ಆಮೇಲೆ ಮೂಲ ಕಾವಡಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ, ತುಂಬ ತೂಕದ ಕಾವಡಿಗಳನ್ನು ಹೊತ್ತು ಹೋಗೋದು. ಇದಕ್ಕೆ ಈ ರೀತಿ ಒಂದು ಏಳೆಂಟು ಥರ ಕಾವಡಿಗಳಿದೆ. ಇಲ್ಲಿ ಕಾವಡಿ ಯಾತ್ರೆ ಹಂತಗಳೇನಪ್ಪ ಅಂದರೆ, ಕಾವಡಿ ವ್ರತ ಪ್ರಾರಂಭ, ಮುರುಗನ್ ದೇವಾಲಯಕ್ಕೆ ಹೋಗೋದಕ್ಕೆ ತಯಾರಿ ಇದು. ಪಾದಯಾತ್ರೆ ಮುರುಗನ್ ದೇವಾಲಯಕ್ಕೆ ನಡೆದು ಹೋಗ್ತಕ್ಕಂಥದ್ದು. ವೇಲ್ ಪೂಜೆ ಯಾವುದಪ್ಪ ಅಂದರೆ ಮುರುಗನ್ ದೇವರಿಗೆ ಅರ್ಪಣೆ ಮಾಡ್ತಕ್ಕಂಥದ್ದು. ಆಮೇಲಿಂದ ಕಾವಡಿ ಕಾವಡಿ ಉಯ್ಯಾಲೆ ಯಾವುದಪ್ಪ ಅಂದರೆ ಭಕ್ತರ ನೃತ್ಯ ಸೇವೆ ಅಂತ. ಅಭಿಷೇಕ ಹಾಲು, ಪಚ್ಚಕರ್ಪೂರ, ತೆಂಗಿನಕಾಯಿ ನೀರು, ಕುಂಕುಮ, ದ್ರಾಕ್ಷಾರಸದಿಂದ ಅಭಿಷೇಕ ಮಾಡೋದು. ಅದಾದಮೇಲೆ ಮಣ್ಣೆ ಅಥವಾ ಕಡ್ಡಿ ಹೊತ್ತುಕೊಂಡು ಹೋಗೋದು. ಈ ಕಾವಡಿ ಸೇವೆಯ ತತ್ವ ಏನಪ್ಪ ಅಂದರೆ ಪಾಪ ಪರಿಹಾರ. ಮುರುಗನ್ ದೇವರಿಗೆ ಸೇವೆ ಮಾಡಿದ್ರೆ ಎಲ್ಲ ಪಾಪಗಳು ನಿವಾರಣೆ ಆಗುತ್ತೆ, ಹೊರಟೋಗುತ್ತೆ. ಅವನು ಮುರುಗನ್ ಎಲ್ಲವನ್ನು ಕ್ಷಮಿಸ್ತಾನೆ ಅಂತ ಹೇಳ್ಬಿಟ್ಟು. ಭಕ್ತಿ ಶಕ್ತಿ, ಕಾವಡಿ ಸೇವೆ ಅತಿ ಶ್ರದ್ಧೆಯಿಂದ ಮುರುಗನ್ನ ಭಕ್ತಿಯ ಸ್ವರೂಪ ಅಂತ ಹೇಳಿ ಹೇಳ್ಬೋದು. ಮತ್ತು ಮನಸ್ಸು ಶುದ್ಧೀಕರಣ, ತಪಸ್ಸಿನ ಜೀವನ ಶೈಲಿ ಅನುಸರಿಸಿ ಮನಸ್ಸನ್ನು ಶುದ್ಧೀಕರಣ ಮಾಡ್ಕೊಳ್ತಕ್ಕಂಥದ್ದು. ಆಧ್ಯಾತ್ಮಿಕ ಸಾಧನೆ ಏನಪ್ಪ ಅಂದರೆ ತಪಸ್ಸಿನ ಜೀವನದ ಸಂಕಟಗಳಿಂದ ಮೋಕ್ಷವನ್ನು ಪಡಿತಕ್ಕಂಥದ್ದು. ಈ ಕಾವಡಿ ಸೇವೆಯ ಪ್ರಸಿದ್ಧ ಸ್ಥಳಗಳು ಯಾವುದಪ್ಪ ಅಂದರೆ ಪಳನಿ, ತಮಿಳುನಾಡಿನ ಪ್ರಸಿದ್ಧ ಮುರುಗನ್ ದೇವಾಲಯ, ತಿರುಚೆಂದೂರು, ಅದು ಸಮುದ್ರದ ಬಳಿ ಇರುವ ಇರ್ತಕ್ಕಂಥ ಪವಿತ್ರ ಸ್ಥಳ, ಸ್ವಾಮಿಮಲೈ ಜ್ಞಾನಭೂಮಿಯ ದೇವಸ್ಥಾನ, ಮಲೇಷಿಯಾ ಬತುಗುಹೆ, ಇದು ಜಗತ್ತಿನ ಅತಿ ಪ್ರಸಿದ್ಧ ತೈಪೂಸಂ ಯಾತ್ರಾ ಸ್ಥಳ ಅಂತಲೇ ಹೇಳ್ಬೋದು. ಸಿಂಗಪುರ, ಶ್ರೀಲಂಕಾ, ಫಿಜಿ, ಇಂಡೋನೇಷ್ಯಾ, ಕರ್ನಾಟಕದಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ದೇವಾಲಯಗಳು.
ಇಲ್ಲಿ ಕಾವಡಿ ಸೇವೆ ತುಂಬ ನಡೆಯುತ್ತೆ. ಕಾವಡಿ ಸೇ ಸೇವೆಯ ಶ್ರೇಷ್ಠ ಮಂತ್ರಗಳು ಯಾವ್ಯಾವುದಪ್ಪ ಅಂದರೆ, ಓಂ ಶರವಣ ಭವ, ಇದು ಪಾಪ ಪರಿಹಾರದ ಮಂತ್ರ. ಆಮೇಲೆ ವೇಲ್ಮುರುಗ ಅಂತ ಹೇಳ್ತಕ್ಕಂಥದ್ದು ಮುರುಗನ್ ಶಕ್ತಿಯ ಆರಾಧನೆ. ಆಮೇಲೆ ಅರೋಹರ ಅಥವಾ ಹರೋಹರ ಅಂತ ಹೇಳ್ಬಿಟ್ಟು ಇದು ಮುರುಗನ್ ಭಕ್ತರು ಪ್ರಾರ್ಥನೆಯ ವೇಳೆ ನಡೆಸ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಮಹಾಮಂತ್ರ. ಈ ಕಾವಡಿ ಸೇವೆ ಸಂದೇಶ ಏನಪ್ಪ ಅಂದರೆ, ತನುಮನ ಧನ ಶುದ್ಧೀಕರಣ, ತಪಸ್ಸಿನ ಜೀವನ ಶೈಲಿ ಅನುಸರಿಸೋದು, ಭಕ್ತಿ ಶ್ರದ್ಧೆಯ ಪ್ರಾರ್ಥನೆಯ ಶಕ್ತಿಯನ್ನು ಅರಿಯುವುದು, ಜ್ಞಾನ ಮತ್ತು ಶಕ್ತಿಯನ್ನು ಪೂರೈಸಲು ಮುರುಗನ್ ದೇವರ ಸೇವೆ ಮಾಡುವುದು. ಈ ಕಾವಡಿ ಸೇವೆ ಕೊನೆಯ ಮಾತು ಏನಪ್ಪ ಅಂದರೆ, ಕಾವಡಿ ಸೇವೆ ಒಬ್ಬ ವ್ಯಕ್ತಿಯ ಭಕ್ತಿಯ ತಪಸ್ಸಿನ ಪರಾಕಾಷ್ಠೆ ಅಂತಲೇ ಹೇಳ್ಬೋದು. ಮುರುಗನ್ ದೇವರು ಅನಂತ ಶಕ್ತಿ, ಭಕ್ತಿ ಮತ್ತು ದಯಾಳು ಆಗಿದ್ದು, ಕಾವಡಿ ಸೇವೆಯಿಂದ ಪಾಪ ಪರಿಹಾರ, ಭಕ್ತಿ, ತಪಸ್ಸು ಮತ್ತು ತೇಜೋಶಕ್ತಿ ಉಂಟಾಗುತ್ತೆ ಮತ್ತು ಮುಕ್ತಿ ಸಿಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆದ್ದರಿಂದ ಇದನ್ನೆಲ್ಲ ಕೇಳಿರ್ತಕ್ಕಂಥ ನಿಮ್ಮೆಲ್ಲರಿಗೂ ಆ ಶರವಣ ಭಾವ ಒಳ್ಳೇದು ಮಾಡಲಿ ಅಂತ ಹೇಳ್ಬಿಟ್ಟು ಹೇಳ್ತಾ, ವೇಲ್ ಮುರುಗ ಅಂತ ಹೇಳ್ಬಿಟ್ಟು ಹೇಳ್ತಾ, ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. ನಮಸ್ಕಾರ. ಈ ಮುರುಗನ್ ಅನ್ನೋ ಶಬ್ದ ಅರ್ಥ ಏನಪ್ಪ ಅಂದರೆ, ಮುರುಗ ಅಂದರೆ ತಮಿಳು ಪದಕ್ಕೆ ತೇಜಸ್ಸು, ಜ್ಞಾನ, ಮಂಗಳ, ಭಕ್ತಿ ಅಂತ ಅರ್ಥ ಇದೆ. ಮುರುಗನ್ ಹೆಸರು ಬಂದ ಪುರಾಣ ಕಥೆ ಏನಪ್ಪ ಅಂದರೆ, ಶಿವನ ತಪಸ್ಸು ಮತ್ತು ಜ್ಞಾನದ ಮಂತ್ರ. ಶಿವ ತೀವ್ರ ತಪಸ್ಸು ಮಾಡುತ್ತಿದ್ದಾಗ ಅಗಸ್ತ್ಯ ಮುನಿ ದೇವತೆಗಳಿಗೆ ಶಿವನ ಜ್ಞಾನವನ್ನು ಬೋಧಿಸಲು ಒಬ್ಬ ಗುರು ಬೇಕೆಂದು ಕೇಳ್ತಾರೆ. ಆಗ ಶಿವ ಸ್ವಂತ ಜ್ಞಾನ ಶಕ್ತಿಯಿಂದ ಆರು ಅಗ್ನಿ ಉರಿಗಳನ್ನು ಉತ್ಪತ್ತಿ ಮಾಡ್ತಾನೆ. ಆ ಆರು ಜ್ವಾಲೆಗಳು ಶರವಣಪೊಯ್ಯ ಅಂದರೆ ಸರೋವರ ಎಂಬ ಜಾಗದಲ್ಲಿ ಆರು ಮಕ್ಕಳಾಗಿ ಜನಿಸುತ್ತವೆ. ಪಾರ್ವತಿ ತಾಯಿ ಆ ಆರು ಮಕ್ಕಳನ್ನು ಒಟ್ಟುಗೂಡಿಸಿ ಒಂದೇ ದಿವ್ಯ ದೇಹದಲ್ಲಿ ಶರೀಕರಣ ಶೇಖರಣೆ ಮಾಡ್ತಾರೆ. ಇದು ಮುಖ್ಯವಾಗಿರ್ತಕ್ಕಂಥದ್ದು. ಮುರುಗನ್ ಮತ್ತು ಶಿವನಿಗೆ ಜ್ಞಾನ ಬೋಧನೆ ಮಾಡ್ತಕ್ಕಂಥದ್ದು. ಈ ಬಾಲಕ ಅಪಾರ ಜ್ಞಾನ ಶಕ್ತಿಯುತನಾಗಿದ್ದನ. ಅದೇ ಸಮಯದಲ್ಲಿ ಬ್ರಹ್ಮನಿಗೆ ದೈವಿಕ ಮತ್ತು ಜ್ಞಾನ ಬೇಕಾಗಿತ್ತು ಮತ್ತು ಶಿವನು ಸುಬ್ರಹ್ಮಣ್ಯನಿಗೆ ಬ್ರಹ್ಮನಿಗೆ ಜ್ಞಾನವನ್ನು ಕಲಿಸಲು ಹೇಳಿದನು. ಸುಬ್ರಹ್ಮಣ್ಯನು ಬ್ರಹ್ಮನಿಗೆ ಓಂ ಪ್ರಣವ ತತ್ವವನ್ನು ವಿವರಣೆ ಮಾಡ್ತಾರೆ. ಈ ಪ್ರಸಂಗವನ್ನು ಕಂಡ ಶಿವ, ನಾನು ಕೂಡ ನಿನ್ನಿಂದಲೇ ಜ್ಞಾನವನ್ನು ಪಡೆಯಬಲ್ಲೆ ಎಂದು ಹೇಳ್ತಾನೆ. ಸುಬ್ರಹ್ಮಣ್ಯನಿಗೆ ಸುಬ್ರಹ್ಮಣ್ಯನು ಶಿವನಿಗೆ ಪ್ರಣವ ಮಂತ್ರದ ಸಾರವನ್ನು ಉಪದೇಶ ಮಾಡ್ತಾನೆ. ತನ್ನ ಮಗನೇ ತನ್ನೇ ತನಗೆ ಉಪದೇಶ ಮಾಡಿದ್ದರಿಂದ ಶಿವನ ಭಕ್ತಿಯಿಂದ ಮುರುಗನ್ ಜ್ಞಾನಸ್ವರೂಪಿ ಎಂದು ಕರೆಯಲು ಆರಂಭ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ನಮಸ್ಕಾರ.
ಆಯ್ತಾ?
ಹ್ಮ್.
ಯಾವ ಥರ ಮ್ಯೂಟ್ ಮಾಡ್ತೀರಾ?